ಏಯ್, ನಿಂದಿನ ಆಳದ ಮುಗ್ದಿಲ್ಲೇನ?
ಏನೋ ನಾನು ಅಳೋದ್ರ ಬಗ್ಗೆ ನಿಮ್ಗೆ ಕಾಮಿಡಿ ಅನ್ಸೈತಾ? ಹಾ, ನನಗೆ ನೋವು ಅಂತ ಒದ್ದಾಡ್ತಾ ಇದ್ದೀನಿ, ಅಳ್ತಾ ಇದ್ದೀನಿ.
ಏ, ನಮ್ಮ ಮಮ್ಮಿ ಟ್ರೀಟ್ಮೆಂಟ್ ಕೊಟ್ರಂತಲ್ಲ, ಮತ್ತ ನೀ ಆರಾಮಾಗಿ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಆರಾಮಕ್ಕರ ಅಂತ ಹೇಳಿದ್ರಲ್ಲ.
ನಾ ಆರಾಮಾಗೋದಿರ್ಲಿ, ನಿಮ್ಮವ್ವ ನನಗೆ ಇವತ್ತು ನನ್ನ ಕೆನ್ನಿ ಕೊಡ್ತಾಳ. ಅದು ಹೆಂಗ್ ಹೊಡೆದ್ರಿ ಅಂತ ಕೇಳೋದ್ ಬಿಟ್ಬಿಟ್ಟು ಆ ನಾನು ಅಳೋದ್ರ ಬಗ್ಗೆ ಮಾತಾಡ್ ಆಡ್ಕೊಂಡು ನಗ್ತಿದ್ದೀರಾ ನೀವು?
ಏ, ನಮ್ಮ ಹೊಡೆದ್ಲೇನ?
ಇಲ್ಲ, ನಿಮ್ಮವ್ವ ದೊಂಬರಾಟ ಆಡಕತ್ತಿದ್ಲ ನನ್ನ ಮುಂದೆ ನಿಂತ್ಕೊಂಡು. ಹೆಂಗ್ ಹೊಡೆದ್ಲಂತ ಕೇಳಕ್ ಬರಂಗಿಲ್ಲ ನಿಮಗ? ಬಂದು ನೋಡ್ಕೊಂಡು ಸುಮ್ ಬಂದ್ರಿ. ಯಾಕೆ ಅಳಾಕತ್ತಿ ಅಂತ ಒಂದ್ ಮಾತ್ರ ನನಗೆ ಕೇಳಿದ್ರಿ? ಏನು ಕೇಳಿಲ್ಲ ನೀವು ನನಗ. ನಿಮ್ಮವ್ವ ಅದೇನ್ ಹೇಳಿದ್ಲ ಕೇಳ್ಕೊಂಡು ಸುಮ್ ಬಂದ್ಬಿಟ್ರಿ ನನ್ನ ಹತ್ರ.
ಈಗೇನ ನಮ್ಮವ್ಗೆ ಹೆಂಗೆ ಹೊಡೆದ್ಯವ್ವ ಅಂತ ಕೇಳಬೇಕಲ್ಲ, ಅಷ್ಟಕ್ಕೆ ನೀ ಇಷ್ಟು ರಂಪಾಟ ಮಾಡಕತ್ತಿ. ನಡಿ, ಹೋಗಿ ಕೇಳ್ತೀನಿ ನಡಿ.
ಮೊದ್ಲು ಆ ಕೆಲಸ ಮಾಡ್ರಿ, ಹೋಗಿ ನಿಮ್ಮವ್ವನ್ ಸ್ವಲ್ಪ ವಿಚಾರಿಸ್ಕೊಳ್ರಿ.
ಹ್ಞೂ ಸರಿ ಬಾ, ಹೋಗೋಣ ಬಾ ಇಬ್ರು. ಮಮ್ಮಿ, ಬೇ ಮಮ್ಮಿ.
ಇಲ್ಲ, ಯಾಕೆ ಬಾಯ್ ಬಾಯ್ ಬಡ್ಕೊಳಕತ್ತಿ?
ನನ್ನ ಹೆಂಡ್ತಿನ ಹೆಂಗಂತ ಬೇ ಹೊಡೆದಿ ನೀನು?
ಹಿಂಗ ಮಗನೇ ಹೊಡೆದಿದ್ ನಾನು.
ನನ್ನ ಯಾಕೆ ಕುಡಿಯಕತ್ತಿ ಬೇ ಅವ ನೀನು?
ನೀನೇ ಕೇಳ್ದಲ್ಲ ನಾನು ಹೆಂಡತಿನ ಹೆಂಗ್ ಹೊಡೆದೆ ಅಂತ, ಅದಕ್ಕೆ ಹೊಡೆದು ತೋರಿಸಿದೆ ನಿನಗ. ಏ, ಮೊದ್ಲು ಬಾಯ್ ಮುಚ್ಚ, ಬಾಯ್ ಹೆಂಗ್ ತೆಗ್ದಿ ನೋಡಿ ನೀನು. ಅಲ ಬಿತ್ರಿ, ಎಷ್ಟರ ಇರ್ಬೇಕು ನೀನು. ನನ್ನ ಮಗನ ಕಿವಿ ಚುಚ್ಕೊಂಡು ಅಲ್ಲೇ ಕರ್ಕೊಂಡ್ ಬಂದ್ಬಿಟ್ಟಿ ನೋಡು ಹೊರಗ. ಅಲ್ಲ ಅನ್ಕೊಂಡೆ ಯಾರ್ದಿರ್ಬೇಕಿದು ಅಂತೇಳಿ, ಜೊತೆಗೆ ಬಂದಾಗಲೇ ಅನ್ಕೊಂಡೆ ನಿನ್ನೆ ಕಿತಾಪತಿ ಇರ್ತತಿ, ಈ ಬಿತ್ರಿದೇ ಇರ್ತತಿ ಅಂತೇಳಿ. ಮಕ ನೋಡಲ್ಲ, ಸೋಟ್ ಬದ್ನಿಕಾಯಿ ಆದಂಗ ಐತಿ. ಒಳ ನಡಿ ಸಾಕಿರ್ಲಿ. ಇನ್ನೊಂದ್ಸತಿ ಇಂಥದ್ ಏನಾರ ನನ್ನ ಮಗನ ಕಿವಿ ಚುಚ್ಚ, ಸೀದಾ ಅವನಿಗೆ ಬಿಡ ಹೆಟ್ ನಿನ್ನ ಹಾಕಿ ನಿನಗ ಬೀಳ್ತಾವ. ಹ್ಮ್ ನನ್ ಮಗನ ಮಕ ಏನ್ ನೋಡಕತ್ತಿ? ನಡಿ ಹೊಳ ಸೀದಾ. ಮಗನ, ಇನ್ನೊಂದ್ಸತಿ ಎಂತಿ ನೆಪ ಮಾಡ್ಕೊಂಡು ಏನಾರ ಇಲ್ಲಿ ಬಂದಂದ್ರ ಚಪ್ಪಲ್ ಹರಿತು ಮಗನ.
ಇನ್ನೊಂದ್ಸತಿ ನಾನು ಹೆಂಡತಿ ಮಾತು ಕೇಳೋದಿಲ್ಲ, ನಾ ಬರೋದು ಇಲ್ಲ ನಿನ್ನ ಸದ್ಯಾಕ.
ತೆಪ್ಪಗ್ ನೀನ್ ಹೆಂಡ್ತಿ ನನ್ನ ಮಾತು ಕೇಳ್ಕೊಂಡು ಹೋದ್ಲೆ ಸರಿ ಹೋತ. ಇಲ್ಲ ಅಂದಂದ್ರ ಇಬ್ಬರದು ಗ್ರಾಚಾರ ಬಿಡಿಸ್ಬಿಡ್ತೀನಿ. ಈ ಪುಷ್ಪಕ್ಕನ ವಿಷಯಕ್ಕೆ ಯಾರು ಬರ್ಕೂಡ್ದು.
ಸರಿ ಅವ್ವ, ನಾ ಹೊಲ್ದಕ್ಕೆ ಹೋಗಿ ಬರ್ತೀನಿ ತಗೋ.
ಏನ ಈ ಮೂತಿ ಇಟ್ಕೊಂಡು ಹೊಲಕ್ಕೆ ಹೋಕ್ಕೇನ? ನೋಡ್ದವ್ರು ನಿನ್ನ ನೋಡಿ ನಗ್ತಾರ, ಮುಚ್ಕೊಂಡು ಒಳಕ್ ಹೋಗು. ನಿಮ್ಮ ಅಪ್ಪಂಗೆ ಹೇಳ್ತೀನಿ ಹೊಲಕ್ಕೆ ಹೋಗಿ ಬರಾಕ.
ಹ್ಞೂ ಸರಿ ಅವ್ವ.
ಈ ಪುಷ್ಪಕ್ಕನ ವಿಡಿಯೋ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ.